ಎಲ್ರಿಗೂ ನಮಸ್ಕಾರ. ನಾವು ಮೊದಲಿನ ವಿಡಿಯೋದಲ್ಲಿ ಧ್ಯಾನದ ಕುರಿತಾದಂತಹ ತುಂಬ ವಿಷಯಗಳನ್ನು ಡಿಸ್ಕಷನ್ ಮಾಡಿದ್ದೇವೆ. ಹಾಗೆಯೇ ಈ ವಿಡಿಯೋದಲ್ಲಿ ಧ್ಯಾನದ ಬಗ್ಗೆ ಇನ್ನೂ ಸ್ವಲ್ಪ ಆಳವಾಗಿ ಮಾತನಾಡುವ. ಧ್ಯಾನ ಅಂತ ಹೇಳಿದರೆ ನಾವು ಮೊದಲಾಗಿ ನೋಡಬೇಕಾದದ್ದು ಧ್ಯಾನದ ಮೂಲ ಅರ್ಥ. ಧ್ಯಾನ ಅಂತ ಹೇಳಿದರೆ ಯೋಚನೆಗಳು ಮತ್ತು ಭಾವನೆಗಳ ಆಯ್ಕೆ ರಹಿತ ಅರಿವು, ಅಂದರೆ ಅವುಗಳನ್ನು ಸಾಕ್ಷಿ ಭಾವದಿಂದ ನಾವು ಗಮನಿಸುವಂಥದ್ದು. ನಾವು ಯಾವಾಗ ಯೋಚನೆಗಳು ಮತ್ತು ಭಾವನೆಗಳನ್ನು ಮುಕ್ತವಾಗಿ ಅರಳಲಿಕ್ಕೆ ಬಿಡ್ತೇವೆಯೋ ಮತ್ತು ಸಾಕ್ಷಿ ಭಾವದಿಂದ ಇವುಗಳನ್ನು ಗಮನಿಸ್ತೇವೆಯೋ ಆವಾಗ ಯೋಚನೆ ಮತ್ತು ಭಾವನೆಗಳ ಹಿಂದಿರುವ ಪ್ರೇರಣೆ ಮತ್ತು ರಚನಾತಂತ್ರಗಳು ಇವುಗಳ ಬಗ್ಗೆ ನಮಗೆ ಅರಿವಾಗ್ತಾ ಹೋಗ್ತದೆ. ಇದನ್ನು ನಾವೇ ಗಮನಿಸಲಿಕ್ಕೂ ಸಾಧ್ಯ ಆಗ್ತದೆ. ಈ ಅರಿವನ್ನೇ ನಾವು ಧ್ಯಾನ ಅಂತ ಹೇಳಿ ಹೇಳ್ತೇವೆ. ಈ ಅರಿವು ಕಾಲವನ್ನೂ ಮೀರಿದ ಕಾಲಾತೀತವಾದಂತಹ ಪ್ರವಾಹ. ಅಂದರೆ ಯಾವ ಕಾಲಕ್ಕೂ ಸಿಲುಕದೆ, ಯಾವುದಕ್ಕೂ ನಿಲುಕದೆ ಮುಂದೆ ಹೋಗ್ತಾ ಇರುವಂತಹ ಪ್ರವಾಹ. ಇದನ್ನೇ ನಾವು ಪರಮಾನಂದ ಸ್ಥಿತಿ ಅಂತ ಹೇಳಿ ಹೇಳ್ತೇವೆ. ನನ್ನೊಳಗಿನ ಶೂನ್ಯ ತತ್ವ ಅಥವಾ ಖಾಲಿತನದಲ್ಲಿ ಮಾತ್ರವೇ ನನ್ನೊಳಗಿನ ಬ್ರಹ್ಮನನ್ನು ಕಾಣಲು ಸಾಧ್ಯವಾಗ್ತದೆ. ಅಂದರೆ ನಿಜವಾದ ಪ್ರೀತಿಯನ್ನು ಕಾಣಲು ಸಾಧ್ಯವಾಗ್ತದೆ. ಯಾವ ದ್ವಂದ್ವಗಳೇ ಇಲ್ಲದ ಈ ಪ್ರೀತಿ ಎಲ್ಲ ಸಮಯಕ್ಕೂ ಮೀರಿದ್ದು, ಅಂದರೆ ನಿಜವಾದ ದೈವೀ ಶಕ್ತಿ ಅಥವಾ ಶಿವಸ್ವರೂಪ ಅಂತ ಹೇಳಿ ಹೇಳಬಹುದು. ದೇವರ ನಾಮಜಪ ಮತ್ತು ಪ್ರಾರ್ಥನೆ ಇವೆಲ್ಲದಕ್ಕಿಂತಲೂ ಮಿಗಿಲಾದುದು ಧ್ಯಾನ. ಪ್ರಾರ್ಥನೆ ಮತ್ತು ಆಲೋಚನೆಗಳು ತನ್ನ ಸೀಮಿತ ಕ್ಷೇತ್ರದೊಳಗೆ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಪ್ರಯತ್ನ ಪಡುತ್ತದೆ. ಹಾಗೆಯೇ ಪ್ರಾರ್ಥನೆಯ ಉತ್ತರವೂ ಸಹ ಪರಿಚಿತ ವಲಯದ ಪ್ರತಿಕ್ರಿಯೆಯಾಗಿರ್ತದೆ. ಆದರೆ ಧ್ಯಾನ ಅಂತ ಹೇಳಿ ಹೇಳುವಂಥದ್ದು ಒಂದು ವಿಭಿನ್ನ ನೆಲೆಯಲ್ಲಿ ಸಂಭವಿಸುವಂಥದ್ದು. ಇಲ್ಲಿ ನಮ್ಮ ಆಲೋಚನೆಗಳಿಗೆ, ಭಾವನೆಗಳಿಗೆ ಯಾವ ಜಾಗನೂ ಇರೋದಿಲ್ಲ. ಹಾಗೆಯೇ ನಮ್ಮ ಐಡೆಂಟಿಟಿನೂ ಇರುವುದಿಲ್ಲ. ಧ್ಯಾನದಲ್ಲಿ ನಮ್ಮ ಆತ್ಮ ಸಾಕ್ಷಾತ್ಕಾರವಾಗುತ್ತದೆ. ಹಾಗೆಯೇ ನಮ್ಮೊಳಗಿನ ನಿಜವಾದ ಪ್ರೀತಿ, ಸೌಂದರ್ಯ ಹೊರಹೊಮ್ಮುತ್ತದೆ.
ಧ್ಯಾನದ ಪ್ರಮುಖವಾದ ಉದ್ದೇಶವೇನು ಅಂತ ಹೇಳಿದರೆ, ಮನಸ್ಸು ಮತ್ತು ದೇಹವನ್ನು ನಿಯಂತ್ರಿಸೋದಲ್ಲ, ಬದಲಾಗಿ ಮನಸ್ಸಿನಲ್ಲಿ ಬರುವಂತಹ ನಾನಾ ರೀತಿಯ ಅಂದರೆ ಗೊಂದಲ, ನೋವು, ಹತಾಶೆ ಇಂತಹ ಒಳ ಹರಟೆಗಳನ್ನು ಶಾಂತಗೊಳಿಸುವಂಥದ್ದು. ಧ್ಯಾನ ಅಂದರೆ ಏನು ಅಂತ ಸರಿಯಾಗಿ ತಿಳ್ಕೊಂಡು ಧ್ಯಾನ ಮಾಡಿದರೆ ಉತ್ತಮ ಪ್ರತಿಫಲವನ್ನು ನಾವು ಪಡಿಬಹುದು. ಹೀಗೆ ಆಧ್ಯಾತ್ಮದ ಹಲವು ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ. ಅಲ್ಲಿವರೆಗೂ ನಮಸ್ತೆ.